ಐತಿಹಾಸಿಕವಾದಂತಹ ಈ ಕಲ್ಯಾಣಿ ಇರೋದು ಎಲ್ಲಪ್ಪ ಅನ್ನೋದಾದರೆ ಅದುವೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ರಂಗಸ್ಥಳ ಎನ್ನುವ ಊರಾಗಿದೆ. ನೋಡಿ, ಈ ಒಂದು ಪರಿಶುದ್ಧವಾದ ನೀರನ್ನು ಹೊಂದಿರುವಂತಹ ಕಲ್ಯಾಣಿ ಪೂರ್ವ ದಿಕ್ಕಿನಲ್ಲಿದೆ. ಯಾಕಂದರೆ ಯಾವುದೇ ವಾಸ್ತುಶಿಲ್ಪವನ್ನು ತಗೊಂಡಾಗ ಕಲ್ಯಾಣಿಯು ಪೂರ್ವ ದಿಕ್ಕಲ್ಲಿರುತ್ತದೆ. ಯಾಕಂದರೆ ಸೂರ್ಯ ಮೂಡಿ ಬರುವಾಗ ಆ ರಶ್ಮಿಗಳು, ಆ ಕಿರಣಗಳು ಬೀಳೋದ್ರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ ಅದು ಕ್ರಿಯೇಟ್ ಆಗುತ್ತೆ. ಒಂದು ಉತ್ತಮವಾದಂಥ ಟೂರಿಸ್ಟ್ ಪ್ಲೇಸ್ ಆಗಿರುವುದರಿಂದ ಇದಕ್ಕೆ ನೋಡಿ ರಂಗಸ್ಥಳ ಅನ್ನೋದು ಒಂದು ವಿಶೇಷವಾದಂಥ ಒಂದು ಟೂರಿಸ್ಟ್ ಪ್ಲೇಸ್ ಸಹ ಆಗಿದೆ. ಈಶಾ ಫೌಂಡೇಶನ್, ರಂಗಸ್ಥಳ ಇದೆಲ್ಲ 999ಗೆ BMTC ಬಸ್ಗಳು ಸಹ ಲಭ್ಯವಿದೆ. ಅದೇ ರೀತಿಯಾಗಿ ಉತ್ತಮವಾದಂಥ ವಿಮಾನ ಗೋಪುರವನ್ನು ಹೊಯ್ಸಳ ಶೈಲಿಯಲ್ಲಿ ಹೊಂದಿದೆ ಅಂತಂದ್ಬಿಟ್ಟು ನಾವು ನೋಡಬಹುದಾಗಿದೆ. ಇನ್ನು ಇಲ್ಲಿರುವಂತಹ ರಂಗನಾಥ ಸ್ವಾಮಿ ಗರ್ಭಗುಡಿಯಲ್ಲಿರೋದು ಸಾಲಿಗ್ರಾಮ ಶಿಲೆಯಿಂದ ಒಳಗೊಂಡಿದೆ. ಅದು ಏಕಶಿಲಾ ವಿಗ್ರಹ ಅಂತಂದ್ಬಿಟ್ಟು ಹೇಳ್ತಾರೆ. ಅದೇ ರೀತಿಯಾಗಿ ಸಪ್ತ ಋಷಿಗಳು ಸ್ಥಾಪಿಸಿರುವಂತಹ ಒಂದು ವಿಗ್ರಹ ಸಹ ಇದಾಗಿದೆ ಅಂತ ಹೇಳ್ತಾರೆ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಯಾವ ರೀತಿ ವಿಶೇಷವನ್ನು ಒಳಗೊಂಡಿದೆಯೋ ಸೊ ಅಂತಹ ವಿಶೇಷತೆಗಳನ್ನು ಇದು ಒಳಗೊಂಡಿದೆ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಅತ್ಯಧಿಕವಾದಂಥ ಫಲಗಳು ರಂಗನ ಕೃಪೆಗೆ ಪಾತ್ರರಾಗಬಹುದು ಅನ್ನೋದು ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ನೋಡಿ, ಇದರ ವಾಸ್ತುಶಿಲ್ಪ ಶೈಲಿ ಅಂತ ತಗೊಂಡಾಗ ಉತ್ತಮವಾದಂಥ ಮುಖಮಂಟಪಗಳು, ಆ ಮುಖಮಂಟಪಗಳಲ್ಲಿ ಶಿಲಾಪಾಲಕಿಯರು, ಸೊ ಅದೇ ರೀತಿಯಾಗಿ ಉತ್ತಮವಾದ ಕೆತ್ತನೆಗಳು. ನೋಡಿ, ಈ ಕಾಲನ್ನು ನೋಡಿದಾಗ ಈ ಕಾಲಿನ ಶೇಪ್ ಈ ರೀತಿ ಇದ್ದರೆ ಆಗಿನ ಕಾಲದಲ್ಲಿ ಸುಂದರಿ ಅಂತಂದ್ಬಿಟ್ಟು ಗುರುತಿಸ್ತಾ ಇದ್ರಂತೆ. ಸೊ ಇಂತಹ ಒಂದು ವಿಶೇಷತೆಯಾದಂತಹ ಒಂದು ಶಿಲ್ಪಕಲೆ ಹೊಂದಿದೆ. ಅದೇ ರೀತಿಯಾಗಿ ಗರುಡಗಂಬ ಆಗಿರಬಹುದು. ಅದೇ ರೀತಿಯಾಗಿ ಬಲಿಪೀಠ ಅಂತಂದ್ಬಿಟ್ಟು ಅದರ ಮುಂದೆ ಇರುವಂತಹ ಒಂದು ಬಲಿಪೀಠವನ್ನು ನೋಡಬಹುದಾಗಿದೆ. ಸೊ ಈ ರೀತಿಯಾಗಿ ಉತ್ತಮವಾದಂಥ ವಾಸ್ತುಶಿಲ್ಪಗಳನ್ನು ಒಳಗೊಂಡಿದ ಐತಿಹಾಸಿಕವಾದ ಪ್ಲೇಸು ಈ ಒಂದು ರಂಗಸ್ಥಳವಾಗಿದೆ. ನೋಡಿ, ಈ ಒಂದು ದೇವಸ್ಥಾನದ ಸುತ್ತಲೂ ಏನಂದರೆ ಅಗ್ರಹಾರಗಳು ಅನ್ನೋದನ್ನು ನಾವು ನೋಡಬಹುದಾಗಿದೆ. ಹಿಂದೆ ದೇವಸ್ಥಾನಗಳನ್ನು ಪೂಜೆ ಮಾಡ್ತಿರುವಂತಹ ಬ್ರಾಹ್ಮಣರು ವಾಸಿಸುತ್ತಿದ್ದಂತಹ ಪ್ಲೇಸ್ಗಳು ಅಗ್ರಹಾರಗಳಾಗಿದೆ. ಅದೇ ರೀತಿಯಾಗಿ ಈ ಒಂದು ವಿಮಾನ ಗೋಪುರವೇ ಒಂದು ಉತ್ತಮವಾದಂಥ ಒಂದು ಅಟ್ರಾಕ್ಟಿವ್ ವಾಸ್ತುಶಿಲ್ಪ ಅಂತಂದ್ಬಿಟ್ಟು ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಯಾವುದೇ ದೇವಸ್ಥಾನಗಳ ಒಂದು ಆಗಮಶಾಸ್ತ್ರದ ಪ್ರಕಾರ ತಗೊಂಡಾಗ ಅಲ್ಲಿ ಈ ರೀತಿಯಾದಂತಹ ಒಂದು ಶೈಲಿಯಲ್ಲೇ ನಿರ್ಮಾಣ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನೋಡಿ, ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಈಗ, ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಅಗ್ರಹಾರ ಮನೆಗಳು. ಅಂದರೆ ಪೂಜೆ ಮಾಡ್ತಾ ಇರುವಂಥವ್ರು ವಾಸಿಸುವಂತಹ ಮನೆಗಳು ಇದಾಗಿದೆ. ಆಗಿನ ಕಾಲದಲ್ಲಿ ಕೂಚಗಳನ್ನು ಹಾಕಿ ಹಾಗೆ ಕಲ್ಲುಗಳಿಂದ ನಿರ್ಮಾಣ ಮಾಡಿರುವಂತಹ ಮನೆಗಳು ಇವಾಗಿದೆ. ಒಳಗಡೆ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ನೋಡಿ, ಕೆಳಗಡೆ ರೆಡ್ ಆಕ್ಸೈಡು, ಸೊ ಅದೇ ರೀತಿಯಾಗಿ ಕಲ್ಲುಗಳ ಕೂಚಗಳಿಂದ ಕೂಡಿದಂತಹ ಮನೆಗಳು. ಇಂತಹ ಮನೆಗಳಿಗೆ ಹೆಚ್ಚಿನದಾದ ಮ್ಯಾಗ್ನೆಟಿಕ್ ಎನರ್ಜಿಗಳು ತುಂಬಾ ಇರ್ತಾಯಿತ್ತು. ಅಂದರೆ ಸಹಸ್ರಾರ ಚಕ್ರಕ್ಕೆ ತುಂಬಾ ಉತ್ತಮವಾದಂಥ ಎನರ್ಜಿ ಕೊಡುವಂತಹ ಮನೆಗಳು ಇದಾಗ್ತಾ ಇತ್ತು. ಅದರಲ್ಲೂ ನೋಡಿ, ದೇವಸ್ಥಾನದ ಸುತ್ತ ಇರೋದ್ರಿಂದ ತುಂಬಾ ಪಾಸಿಟಿವ್ ಎನರ್ಜಿ ಅನ್ನೋದು ಇರ್ತಾ ಇತ್ತು. ಸೊ ಈಗ ಯಾರು ಈ ಒಂದು ಅಗ್ರಹಾರಗಳಲ್ಲಿ ವಾಸ ಮಾಡೋದಿಲ್ಲ, ಎಲ್ಲವೂ ಗೌರ್ಮೆಂಟ್ ಅಂಡರಲ್ಲಿದೆ. ಸೊ ಹಾಗೆ ಉತ್ತಮವಾದಂಥ RCC ಮನೆಗಳನ್ನು ಪೂಜಾರಿಗಳು ಕಟ್ಕೊಂಡು ಆರಾಮಾಗಿ ಇರ್ತಾರೆ. ಸೊ ಈ ರೀತಿಯಾಗಿ ಇದೊಂದು ಐತಿಹಾಸಿಕವಾಗಿ ಶಿಥಿಲಗೊಂಡು ಅದನ್ನು ಹಾಗೇ ಒಂದು ಬಿಟ್ಟಿದ್ದಾರೆ ಇಲ್ಲೆಲ್ಲ. ಅಂದರೆ ಒಂದು ದೇವಸ್ಥಾನದ ಸುತ್ತಲೂ ಇದಿರೋದ್ರಿಂದ ಒಂದು ರೀತಿಯಾಗಿ ಇದು ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗೆ ಅನೇಕ ಒಂದು ಕಂಬಗಳಿಂದ ಕೂಡಿರುವಂತಹ ಮಂಟಪಗಳನ್ನು ಇದು ಒಳಗೊಂಡಿದೆ. ಸುತ್ತಲೂ ಬೆಟ್ಟಗಳಿಂದ ಆವೃತವಾಗಿದೆ. ಸೂರ್ಯನ ಕಿರಣಗಳು ಯಥೇಚ್ಛವಾಗಿ ಕಲಶದ ಮೇಲೆ ಬೀಳ್ತಾ ಹೋಗುತ್ತೆ. ಮತ್ತು ಲೆಫ್ಟ್ ಸೈಡ್ಗೆ ಒಂದು ಬಾಗಿಲನ್ನು ಸಹ ನೋಡಬಹುದಾಗಿದೆ. ಅವತ್ತಿನ ದಿನ ಯಾವುದೋ ಶೂಟಿಂಗ್ ಸಹ ನಡೀತಾ ಇತ್ತು. ಗಣೇಶ್ ಅವರಲ್ಲಿ ಆಗಮಿಸಿದರು. ಸೊ ನಾವು ಅದನ್ನು ನೋಡಿಕೊಂಡು ಹಾಗೆ ನೆಕ್ಸ್ಟು ಇಲ್ಲಿ ನೋಡಿದಾಗ ನೋಡಿ, ಜೇನು ನೊಣ ಯಾವ ರೀತಿ ತನ್ನ ಇದನ್ನು ಕಟ್ಟಿದೆ ಅಂದರೆ, ಎಲ್ಲೇ ಆಗಲಿ ಹೈಟ್ ಪ್ಲೇಸ್ ಇರೋದನ್ನ ನೋಡಿದ್ರೆ ಸಾಕು, ಆರಾಮಾಗಿ ಜೇನು ನೊಣ ಕಟ್ಬಿಡುತ್ತೆ. ನೋಡಿ, ಇಲ್ಲಿ ಯಾವುದೇ ಸಿಮೆಂಟ್ಗಳ ಬಳಕೆ ಇಲ್ಲ. ಇದು ಬಲಿಪೀಠ ಯಾವ ರೀತಿಯಾಗಿ ಅಟ್ರಾಕ್ಟಿವ್ ವಾಸ್ತುಶಿಲ್ಪ ಒಳಗೊಂಡಿದೆ. ಮತ್ತು ಕಲ್ಲುಗಳನ್ನು ಜೋಡಿಸಿರೋದಷ್ಟೇ ಇದು. ಆ ಜೋಡಣೆನೇ, ಇಲ್ಲಿ ಯಾವುದೇ ಸಿಮೆಂಟ್ ಬಳಕೆ ಇಲ್ಲ. ಮತ್ತು ಇದರ ಸುತ್ತಲೂ ಒಂದು ಸಿಂಹದ ರೂಪದಲ್ಲಿ ಒಂದು ಪ್ರಭಾವಳಿ ರೂಪದಲ್ಲಿ ನಾವು ಕಾಣಬಹುದಾಗಿದೆ. ಪ್ರತಿ ಒಂದು ಕಂಬಗಳು, ಮಂಟಪಗಳು ಎಲ್ಲವೂ ಒಂದು ಉತ್ತಮವಾದ ಕೆತ್ತನೆಗಳನ್ನು ಒಳಗೊಂಡಿದೆ. ಮತ್ತು ಇಲ್ಲಿ ನೋಡಿ, ಹೊಯ್ಸಳರ ಲಾಂಛನ ರೀತಿ ಇದೆ ಇದು. ಯಾಕಂದರೆ ಹೊಯ್ ಮತ್ತು ಸಳ ಯಾವಾಗ ಅಲ್ಲಿ ಹುಲಿಯನ್ನು ಸಳ ಅನ್ನೋ ಸಾಯಿಸಿದ್ನೋ ಅದೇ ಲಾಂಛನವಾಗಿ ಹೊಯ್ಸಳರು ಯೂಸ್ ಮಾಡ್ತಾ ಬಂದರು. ಅದನ್ನು ಇಲ್ಲಿ ಕಾಣಬಹುದಾಗಿದೆ. ಮತ್ತು ವಾಸ್ತುಶಿಲ್ಪಗಳಲ್ಲಿ ಅನೇಕ ದೇವರುಗಳನ್ನು ನಾವು ಕಾಣಬಹುದಾಗಿದೆ. ಮತ್ತು ಆಂಜನೇಯ ಮತ್ತು ಇನ್ನೂ ಅನೇಕ ದೇವರುಗಳನ್ನು ನಾವಿಲ್ಲಿ ಕಾಣುತ್ತೇವೆ. ರಾಮಾನುಜಾಚಾರ್ಯರ ಒಂದು ಇದನ್ನು ಕಾಣಬಹುದಾಗಿದೆ. ಮತ್ತು ಕಲ್ಲುಗಳು ನೋಡಿ, ಮೇಲ್ಗಡೆ ಯಾವುದೇ ಸಿಮೆಂಟ್ ಇಲ್ಲ. ನೋಡಿ, ಈ ಕೆತ್ತನೆಗಳನ್ನು ನೋಡ್ತಾ ಇದ್ದರೆ ಹೇಗಪ್ಪ ಮಾಡಿದ್ರು ಅನಿಸುತ್ತೆ. ಯಾವುದೇ ವಾಸ್ತುಶಿಲ್ಪ ನೋಡಿದಾಗೂ ಹೀಗೆ ಅನಿಸೋ ಅಂಥದ್ದು. ಸೊ ಮತ್ತು ನೋಡಿ, ಇಲ್ಲಿ ಸಪ್ತ ಋಷಿಗಳಿಂದ ಒಂದು ಸ್ಥಾಪಿಸಲ್ಪಟ್ಟಿರುವಂತಹ ಏಕಶಿಲಾ ವಿಗ್ರಹ ಇದಾಗಿದೆ. ನೋಡಿ, ಇಲ್ಲಿ ಕಾಣಿಸ್ತಿರುವಂತಹ ವಿಗ್ರಹ ಎಷ್ಟು ಲಕ್ಷಣವಾಗಿದೆ ಅಂದರೆ, ಪ್ರತಿ ಕಂಬದಲ್ಲೂ ಈ ರೀತಿಯಾಗಿ ಮೂಗು, ಮೂತಿ, ಕಣ್ಣು ಎಲ್ಲ ಎಷ್ಟು ಸ್ಪಷ್ಟತೆಯಿಂದ ಇದೆ ನೋಡಿ. ಈ ರೀತಿ ದೇವತೆಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಬಂದಾಗ ಏನಾಗುತ್ತೆ ಅಂತಂದರೆ, ಇದು ಒಂದು ದೇವಸ್ಥಾನ ಒಳಗಡೆ ಹೋಗುವಂಥ ಇಲ್ಲಿ ಅಂದರೆ ಫೋನು ಹಾಗೆ ಕ್ಯಾಮ್ರಾ ನಿಷೇಧವಾಗಿರೋದ್ರಿಂದ ಇಲ್ಲೇ ತೆಗೆಯಬೇಕಾದದ್ದು ಬಂತು. ಇನ್ನು ಒಳಗಡೆ ಹೋದಾಗ ರಾಮಾನುಜರ ಅಂದರೆ ಅಂಡರ್ ವಿಗ್ರಹ ಏನಿದೆ, ಗರ್ಭಗುಡಿಯ ಅಂಡರಲ್ಲಿ ಹೋದಾಗ ಈ ರೀತಿಯ ವಿಗ್ರಹಗಳು ನಾವು ಕಾಣಬಹುದಾಗಿದೆ. ಮತ್ತು ಸಂಕ್ರಾಂತಿಯ ದಿನ ಸೂರ್ಯ ರಶ್ಮಿ ಏನಾಗುತ್ತೆ ಅಂತಂದರೆ ಭಗವಂತ ಪಾದಗಳಿಗೆ ಇಲ್ಲಿ ತಲುಪುತ್ತೆ. ಯಾಕಂದರೆ ಇಲ್ಲಿ ಕರೆಕ್ಟಾಗಿ ವಾಸ್ತುಶಿಲ್ಪ ಆ ರಶ್ಮಿಗಳು ಈ ಮುಖ ಮಾಡಿ ಈ ಕಡೆ ಬರೋ ಥರ ಮಾಡಿದ್ದಾರೆ. ಸೊ ಹಾಗಾಗಿ ಆ ಕಿರಣಗಳು ಕರೆಕ್ಟಾಗಿ ಪಾದಕ್ಕೆ ತಲುಪುತ್ತೆ. ಸೊ ಇದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಒಳಗಡೆ ಕತ್ತಲಿರೋದ್ರಿಂದ ಅಷ್ಟು ಇದು ಶೂಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ಇದು ಏಕಶಿಲಾ ವಿಗ್ರಹ ದೂರದಿಂದ ಶೂಟ್ ಮಾಡಿದ್ದು.
ಮತ್ತೆ ಕಲ್ಯಾಣಿ ಹತ್ರನೇ ಬಂದ್ವಿ. ಇದು ನೋಡಿ, ಒಂದು ನೋಡ್ತಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಅಷ್ಟು ಖುಷಿಯಾಗುತ್ತೆ. ಸೊ ಇಂತಹ ಮಾಹಿತಿಗಳು, ಅನೇಕ ದೇವಸ್ಥಾನಗಳು, ಹಾಗೆ ಜ್ಞಾನ ಮತ್ತು ವೇದ, ಹಾಗೆ ಆಧ್ಯಾತ್ಮದ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ನೋಡ್ತಾ ಇರಿ ನಮ್ಮ ಚಾನಲ್ ಜ್ಞಾನ ಮಿತ್ರ, ದೇಶ ಸುತ್ತಿ ಕೋಶ ಓದು ಅಂತಂದ್ಬಿಟ್ಟು. ಇವತ್ತಿನ ದಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.